ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಬೆಡ್ ಮೇಲೆ ಮಲಗಿರ್ತಾರೆ. ಆವಾಗ ಇಬ್ಬರಿಗೂ ಕೂಡ ನಿದ್ದೆ ಬರದೇ ಇರುವಾಗ ಎದ್ದು ಅಜಿತ್ ಕೂತ್ಕೊಳ್ತಾನೆ. ಆವಾಗ ಭೂಮಿನೂ ಕೂಡ ಎದ್ದು ಕೂತ್ಕೊಂಡು ಏನಾಯ್ತು ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನನಗೆ ಮೈಯೊಳಗೆಲ್ಲ ಕ ಕಂಬಳಿ ಹುಳ ಬಿಟ್ಟಾಗೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಯಿತು, ನಿನಗೂ ಹಾಗೆ ಆಯಿತಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರೆ ನನಗೂ ಹಾಗೆ ಆಗ್ತಾಯಿದೆ, ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಮಾಡೋದು ಇವಾಗ, ಒಂದು ನಿಮಿಷ ಇರು ಬಂದೆ ಅಂತ ಹೇಳಿ ಒಳಗಡೆ ಹೋಗಿ ಪಿಲ್ಲೋನೆಲ್ಲ ತಗೊಂಡು ಬಂದು ಬೆಡ್ ಮೇಲೆ ಹಾಕ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ಇದೇನು ಓಕೆ, ಆದರೆ ನಿಮ್ಮ ಮುಖ ನನಗೆ ಕಾಣದೇ ಇರುವಾಗೆ ನನ್ನ ಮುಖ ನಿಮಗೆ ಕಾಣದೇ ಇರುವಾಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಏನು ಮಾಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದೇ ಒಳ್ಳೆ ಕತೆ ಐತಲ್ಲ, ನಮ್ಮ ಮುಖ ನಿನ್ನ ಮುಖ ಇಬ್ಬರಿಗೂ ಇಬ್ಬರ ಮುಖನೂ ಕಾಣಿಸ್ಬಾರ್ದು ಅಂತಿದ್ರೆ ಮಧ್ಯೆ ಗೋಡೆನೇ ಹಾಕಬೇಕು, ಆದರೆ ಈ ರಾತ್ರಿ ಹೊತ್ತಲ್ಲಿ ಗೋಡೆನೆಲ್ಲ ಹೇಗೆ ಹಾಕೋದು ಭೂಮಿ ಅಂತ ಹೇಳಿ ಅಜಿತ್ ಹೇಳಿದಾಗ ಸಾಹೇಬ್ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ತಮಾಷೆ ಮಾಡಬೇಡಿ, ನಾನು ನಿಜನೇ ಹೇಳ್ತಾ ಇರೋದು, ಏನಾದರೂ ಒಂದು ವ್ಯವಸ್ಥೆ ಮಾಡಿ, ಇವಾಗ ಪಿಲ್ಲೋ ಹಾಕಿದ್ರಲ್ಲ ಅದೇ ರೀತಿ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ಆ ರೀತಿಯೆಲ್ಲ ಏನೂ ಮಾಡಲಿಕ್ಕಾಗೋದಿಲ್ಲ, ಮನೆಯಲ್ಲಿ ಯಾರಾದರೂ ನೋಡಿದರೆ ಕಷ್ಟ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಿದ್ರೆ ಸಾಹೇಬ್ರೆ ನೀವು ಇವಾಗ ಬೆಡ್ ಮೇಲೆ ಈ ರೀತಿ ಪಿಲ್ಲೋ ರಾಶಿನ ತಂದು ಹಾಕಿದ್ರಿ ಅಲ್ವಾ, ಅದೇ ರೀತಿ ನಾನು ಯಾರಾದರೂ ಬಂದ ತಕ್ಷಣ ಈ ಪಿಲ್ಲೋನೆಲ್ಲ ತೆಗೆದು ಬಿಸಾಕುವ ಬದಲಿಗೆ ನಾನು ಕೆಳಗಡೆ ಚಾಪೆ ಮೇಲೇ ಮಲಗ್ತೆ, ಎರಡೂ ಸೇಮ್ ಸೇಮ್ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಒಂದು ನಿಮಿಷ ನಿನ್ನ ಬೆಡ್ಶೀಟ್ ಕೊಡು ಭೂಮಿ ಇಲ್ಲಿ ಅಂತ ಹೇಳಿದಾಗ ಬೆಡ್ಶೀಟನ್ನು ಕೊಡ್ತಾಳೆ. ಆವಾಗ ಇದನ್ನು ಇಬ್ಬರು ಮೈ ಮೇಲೂ ಹಾಕೊಂಡಾಗ ನೋಡು ಇವಾಗ ಪಿಲ್ಲೋ ಕವರ್ ಆಯಿತು, ಪಿಲ್ಲೋ ಯಾರಿಗಾದರೂ ಕಾಣಿಸುತ್ತಾ, ಅಕಸ್ಮಾತ್ ಯಾರಾದರೂ ಬಂದರೂ ಸಹಿತ ಪಿಲ್ಲೋ ಕಾಣಿಸೋದಿಲ್ಲ ಅಂತ ಹೇಳಿದಾಗ ಆ ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರು ಅದು ನಿಜನೇ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಮಾಡೋದು ಬೇಡ, ನೀನು ಸುಮ್ಮನೆ ಆ ಕಡೆ ತಿರುಗಿ ಮಲ್ಗು, ನಾನು ಈ ಕಡೆ ತಿರುಗಿ ಮಲ್ಗ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಮಲ್ಕೊಳ್ತಾರೆ. ಆದರೆ ಇಬ್ರಿಗೂ ಕೂಡ ನಿದ್ದೆ ಬರದೆ ಒದ್ದಾಡ್ತಾ ಇರ್ತಾರೆ. ಈ ಕಡೆ ಬೆಳಗಾಗುತ್ತೆ. ಭೂಮಿ ರೂಮಿಂದ ಎದ್ಬಿಟ್ಟು ಅಡುಗೆ ರೆಡಿಯಾಗಿಬಿಟ್ಟು ಕಿಚನ್ಗೆ ಬರ್ತಾಳೆ. ಕಿಚನ್ಗೆ ಬಂದು ರಾತ್ರಿ ಆಗಿರುವುದನ್ನೆಲ್ಲ ನೆನೆಸ್ಕೊಂಡು ನಗಾಡ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಸಂಗೀತ ಬಂದು ಭೂಮಿ ನಗಾಡ್ತಿರುವುದನ್ನೇ ನೋಡಿ ಅವಳು ಕೂಡ ನಗಾಡ್ತಾಳೆ. ನಂತರ ಅಲ್ಲಿಗೆ ಪಲ್ಲವಿ ಬಂದಾಗ ಸಂಗೀತ ಕೆಮ್ಸ್ತಾಳೆ. ಆವಾಗ ಭೂಮಿ ಸಡನ್ ಆಗಿ ತಿರುಗಿ ನೋಡಿದಾಗ ಅತ್ತೆ ಮತ್ತೆ ಸ ಪಲ್ಲವಿ ಅಲ್ಲಿ ಇರುವುದನ್ನು ನೋಡಿ, ಏನತ್ತೆ ಯಾವಾಗ ಬಂದ್ರಿ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ನೀನು ಆವಾಗಲೇ ತನ್ನಷ್ಟಕ್ಕೆ ನಗಾಡ್ತಿದ್ಯಲ್ಲ, ಆವಾಗಲೇ ಬಂದೆ ನಾನು, ಏನು ವಿಷಯ ಭೂಮಿ, ಯಾಕೆ ನಗಾಡ್ತಿದ್ದೆ ತನ್ನಷ್ಟಕ್ಕೆ, ಅದು ಅಲ್ಲದೆ ಇವತ್ತು ನೀನು ಎದ್ದಿದ್ದು ಲೇಟ್ ಆಯ್ತಲ್ವಾ, ಯಾಕೆ ರಾತ್ರಿ ಮಲಗೋದು ಲೇಟ್ ಆಗಿದ್ಯಾ, ಅದಕ್ಕೆ ಬೆಳಿಗ್ಗೆ ಏಳುವುದು ಲೇಟ್ ಆಯ್ತಾ ಅಂತ ಹೇಳಿದಾಗ ಭೂಮಿ ನಗಾಡ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಇರಲಿ ಬಿಡು, ನನಗೂ ಕೂಡ ಎಲ್ಲನೂ ಅರ್ಥ ಆಗುತ್ತೆ ಬಿಡು ಬಿಡು ಅಂತೇಳಿ ತ ಸೊಸೆನ ರೇಗಿಸ್ತಾ ಇರ್ತಾಳೆ. ನಂತರ ಭೂಮಿ ಅತ್ತೆ ನಾನು ದೇವ್ರ ಪೂಜೆ ಮಾಡಿ ಬರ್ತೀನಿ ಅಂತ ಹೇಳಿ ದೇವ್ರ ಕೋಣೆಗೆ ಹೋಗ್ತಾ ಇರ್ ಹೋಗ್ತಾಳೆ. ಆವಾಗ ದೇವ್ರ ಪೂಜೆ ಮಾಡಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವಯಾನಿ ಬರ್ತಾಳೆ. ಭೂಮಿ ದೇವ್ರ ಹತ್ರ ಏನು ಬೇಡ್ಕೊಂಡೆ ಅಮ್ಮ ಅಂತ ಕೇಳಿದಾಗ, ಅತ್ ಅಮ್ಮ ನಾನು ಈ ಮನೆಯವರಿಗೆಲ್ಲ ಒಳ್ಳೇದಾಗಲಿ ಅಂತಲೇ ಬೇಡ್ಕೊಳ್ಳೋದು, ಅದನ್ನು ಬಿಟ್ಟು ಬೇರೆ ಏನು ಬೇಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹಾಗಾದರೆ ಭೂಮಿ ನೀನು ಈ ಮನೆಯವರಿಗೆ ಮನೆಯವರಲ್ಲೇ ನನ್ನನ್ನು ಸೇರಿಸ್ತಾ ಇದೀಯಾ, ಈ ಅಮ್ಮನಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ನೀನು ಯಾವತ್ತೂ ಕೇಳ್ಕೊಂಡಿಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಮ್ಮ ನಾನು ಎಲ್ಲನೂ ಸೇರಿಸಿನೇ ಕೇಳ್ಕೊಂಡಿರೋದು ಅಂತ ಹೇಳಿದಾಗ, ಇಲ್ಲ ಭೂಮಿ ನೀನು ಕೇಳ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಪರಿಹಾರ ನನ್ನ ಸಮಸ್ಯೆ ಪರಿಹಾರ ಆಗ್ತಿತ್ತು, ಆ ಶ್ರೀರಂಗಪಟ್ಟಣದ ತೆಪ್ಪದ ವಿಚಾರವಾಗಿ ಅಜಿತ್ ನನ್ನ ಮೇಲೆ ಅನುಮಾನದಿಂದ ಇದ್ದ ಅಲ್ವಾ, ಆದರೆ ಇವತ್ತಿಗೂ ಕೂಡ ಅವನ ಮೇ ಅವನಿಗೆ ನನ್ನ ಮೇಲೆ ಅನುಮಾನ ಹಾಗೇನೇ ಇದೆ. ಆ ಅನುಮಾನ ಹೋಗಬೇಕಿದ್ರೆ ಅವನ ಪರ್ ನನ್ನ ಪರವಾಗಿ ಅವನ ಅವನ ಜೊತೆ ನೀನು ಮಾತಾಡಿದರೆ ಮಾತ್ರ ಆ ಅನುಮಾನ ಮಾ ಹೋಗುತ್ತೆ. ನೀನು ನನ್ನ ನನ್ನ ವಿಚಾರವಾಗಿ ಆ ಅಜ್ಜಿ ಜೊತೆ ಮಾತಾಡ್ತೀಯ ಭೂಮಿ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಐ ಸರಿಯಮ್ಮ ನಾನು ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಬಂದು, ಭೂಮಿ ನೀನು ದೇವಯಾನಿ ವಿಚಾರವಾಗಿ ಅಜ್ಜಿ ಜೊತೆ ಅಜಿತ್ ಜೊತೆ ಯಾವ ವಿಚಾರನೂ ಮಾತಾಡೋದು ಬೇಡ, ದೇವಯಾನಿ ವಿಚಾರನ ಅವಳಿಗೆ ಬಿಟ್ಟು ಬಿಡು ಅಂತ ಹೇಳಿದಾಗ ಸಂಗೀ ದೇವಯಾನಿ ಹೇಳ್ತಾಳೆ, ಯಾಕೆ ಸಂಗೀತ ಈ ರೀತಿಯಾಗಿ ಮಾತಾಡ್ತಿದ್ಯಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ತಪ್ಪು ತಿಳ್ಕೊಳ್ಬೇಡ ದೇವಯಾನಿ, ಯಾಕಂದರೆ ಶ್ರೀರಂಗಪಟ್ಟಣದ ತೆಪ್ಪದ ವಿಚಾರ ನೀನೇ ತಂದ್ಕೊಂಡಿರೋದು ಅಲ್ವಾ, ಹಾಗಾಗಿ ಆ ವಿಚಾರ ನೀನೇ ಸರಿ ಮಾಡ್ಕೊಳ್ಬೇಕು. ಅದನ್ನು ಬಿಟ್ಟು ನೀನು ಭೂಮಿ ಹತ್ರ ಹೇಳಿದರೆ ಭೂಮಿಗೆ ಸಮಸ್ಯೆ ಆಗೋದಿಲ್ವಾ, ಅದಕ್ಕೋಸ್ಕರ ನಾನು ಹೇಳಿದೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಏನು ನಿನ್ನ ಮಾತಿನ ಅರ್ಥ ಸಂಗೀತ, ತೆಪ್ಪದ ವಿಚಾರ ನಾನೇ ತಂದ್ಕೊಂಡಿರೋದು ಅಂತ ಹೇಳಿದರೆ ನಿನಗೂ ಕೂಡ ಇನ್ನೂ ಅನುಮಾನ ಹೋಗಿಲ್ವಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅದು ಹಾಗಲ್ಲ ದೇವಯಾನಿ, ಭೂ ಅಲ್ಲಿ ಭೂಮಿನ ನೀನು ಸಾಯಿಸಲಿಕ್ಕೆ ಪ್ರಯತ್ನ ಪಟ್ಟೆ, ನಿನಗೆ ಅಜಿತ್ ಜೊತೆ ಅಂಜನ ಮದುವೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ದ್ವೇಷಕ್ಕೆ ಈ ರೀತಿ ಮಾಡಿದೆ ಅಂತ ಅಜಿತ್ ಅಂದ್ಕೊಂಡಿದ್ದಾನೆ, ಅದನ್ನು ನೀನು ಹೋಗಲಾಸ್ ಹೋಗಲಾಡಿಸಬೇಕು ಅಷ್ಟೇ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಯಾಕೆ ಇದಕ್ಕೆ ಅವನಿಗೆ ನನ್ನ ಮೇಲೆ ಕೋಪ ಬಂದಿದೆ ಬಂದಿದೆ ಅಂತ ಅಜಿತ್ ಏನಾದರೂ ನಿನ್ನ ಹತ್ರ ಹೇಳಿಕೊಂಡ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ನನ್ನ ಹತ್ರ ಅವನು ಹೇಳಿಲ್ಲ, ಆದರೆ ಅವನ ಮನಸ್ಸನ್ನು ನಾನೇ ಅರ್ಥ ಮಾಡ್ಕೊಂಡಿದ್ದೀನಿ. ನೀನು ಇವಾಗ ಆ ಅನುಮಾನ ಅವನ ಮನಸ್ಸಿಂದ ಹೋಗಬೇಕು ಅಂದರೆ ನೀನೇ ಭೂಮಿನ ನಿಜವಾಗ್ಲೂ ಮಗಳು ಅಂತಲೇ ಅಂದ್ಕೊಳ್ಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತ ಭೂ ದೇವಯಾನಿ ಹೇಳ್ತಾಳೆ, ಅಂದರೆ ಇವಾಗ ನಾನು ಅವಳನ್ನು ಅಮ್ಮನ ಥರ ನೋಡ್ಕೊಳ್ತಾ ಇಲ್ವಾ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅದು ಗೊತ್ತು ನನಗೆ, ಆದರೆ ಅಜಿತ್ಗೆ ಅದು ಸರಿಯಾಗಿ ಇನ್ನೂ ಅರ್ಥ ಆಗಿಲ್ವಲ್ಲ, ಹಾಗಾಗಿ ಹೇಳಿದೆ ಅಷ್ಟೇ. ನೀನು ಭೂಮಿನ ಇನ್ನೂ ಕೂಡ ಜಾಸ್ತಿ ನಿಜವಾಗಿ ಪ್ರೀತಿ ಮಾಡು, ಆವಾಗ ಅಜಿತ್ಗೆ ಯಾರ ಸಹಾಯನೂ ಬೇಕಾಗಿಲ್ಲ, ಅವನೇ ನಿನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾನೆ ಅಂತ ಹೇಳಿ ಭೂ ದೇವಿಯನಿಗೆ ಹೇಳಿದಾಗ ದೇವಿನಿ ಸರಿ ಸಂಗೀತ ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ದೇವಯಾನಿ ರೂಮಲ್ಲಿ ಇರಬೇಕಾದ್ರೆ ಅಶ್ವಿನಿಗೆ ಕಾಲ್ ಮಾಡಿ ಸ್ವಲ್ಪ ಮಾತಾಡಬೇಕು ಬಾ ಅಂತ ಹೇಳ್ತಾಳೆ. ಆವಾಗ ಅಶ್ವಿನಿ ಮನೆ ರೂಮ್ಗೆ ಬಂದು, ಏನು ಮೇಡಮ್ ಒಂದೇ ಮನೆಯಲ್ಲಿ ಇದ್ದೀವಿ ಅಂದಮೇಲೆ ನನ್ನ ನಮ್ಮ ನನ್ನ ರೂಮ್ಗೆ ನೀವು ಬರಬಹುದು ಅಲ್ವಾ, ಅದನ್ನು ಬಿಟ್ಟು ಫೋನ್ ಮಾಡಿ ಹೇಳುವ ಅವಶ್ಯಕತೆ ಇದೆಯಾ ಅಂತ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಏನು ಮಾಡೋದು ಅಶ್ವಿನಿ, ನಿನ್ನನ್ನು ಈ ಮನೆಗೆ ಕರೆಸಿರೋದು ನಾನೇ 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 ಅಂತ ಹೇಳಿ ಪದೇ ಪದೇ ನಿನಗೆ ನೆನಪು ಮಾಡ್ತಾ ಇರಬೇಕಲ್ಲ, ಹಾಗಾಗಿ ಬರ್ಲಿಕ್ಕೆ ಹೇಳಿದೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಮೇಡಮ್ ಅಂತ ಹೇಳಿದಾಗ, ಅದು ಸರಿ, ನೀನು ಆ ಡಾಕ್ಯುಮೆಂಟ್ಸ್ ವಿಚಾರ ನನ್ನ ಹತ್ರ ಹೇಳಿಲ್ಲ ಯಾಕೆ, ಆ ಡಾಕ್ಯುಮೆಂಟ್ಸಲ್ಲಿ ಅಶ್ವಿನಿ ಬದಲಿಗೆ ಮನಸ್ವಿನಿ ಅಂತ ಮಾಡಿರೋದು ಯಾಕೆ, ಹಾಗೆ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಜೀರೋ ಬ್ಯಾಲೆನ್ಸ್ ಇಟ್ಟಿರೋದು ಯಾಕೆ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇದನ್ನು ಯಾವುದು ನಾನು ಬೇಕು ಅಂತ ಮಾಡಿಲ್ಲ ಮೇಡಮ್, ಆ ಶ್ರವಣ್ಗೆ ತನ್ನ ಮಗಳ ಹೆಸರನ್ನು ಅಫಿಷಿಯಲಿ ಮನಸ್ವಿನಿ ಅಂತ ಮಾಡಬೇಕು ಅನ್ನೋ ಹುಚ್ಚು, ಹಾಗಾಗಿ ಅವನೇ ನನ್ನ ಹತ್ರ ಡಾಕ್ಯುಮೆಂಟ್ಸನ್ನು ಕೇಳ್ದ, ನಾನು ಕೊಟ್ಟೆ, ಹಾಗೆ ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಇರೋದು ನನ್ನ ಕರ್ತವ್ಯ ಆಗುತ್ತೆ, ಇದರಿಂದ ನಮಗೆ ಅಲ್ವಾ ಹೆಲ್ಪ್ ಆಗೋದು, ಹಾಗಾಗಿ ನಾನು ಜೀರೋ ಬ್ಯಾಲೆನ್ಸ್ ಇಟ್ಟಿದ್ದೆ ಅಂತ ಹೇಳಿದಾಗ ದೇವಿಯನ್ನೇ ಹೇಳ್ತಾಳೆ, ಸರಿ ಆ ವಿಚಾರನ ಅಲ್ಲಿಗೆ ಬಿಟ್ಬಿಡು, ನಾನು ಏನು ಅಂತ ನೋಡ್ಕೊಳ್ತೀನಿ, ನಾಳೆ ವಾಸಲೆ ವಟಾರ ಜನರಿಗೆ ಆ ಊರನ್ನು ಬಿಡುವ ವ್ಯವಸ್ಥೆ ಎಲ್ಲ ಮಾಡಿದೆ ಅಲ್ವಾ ಅಂತ ಹೇಳಿದಾಗ ದೇ ಅಶ್ವಿನಿ ಹೇಳ್ತಾಳೆ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸಿದ್ಧತೆಯನ್ನು ನಡೆದಿದೆ ಅಂತ ಹೇಳಿದಾಗ ದೇವಿನಿ ಸರಿ ಆಯಿತು, ನೀನಿವಾಗ ರೂಮ್ಗೆ ಹೋಗು ಅಂತ ಹೇಳಿದಾಗ ಅಶ್ವಿನಿ ಹೊರಗಡೆ ಹೋಗ್ತಾಳೆ. ಆವಾಗ ದೇವಯಾನಿ ಹೇಳ್ತಾಳೆ, ನಿನ್ನನ್ನು ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ನನ್ನ ಕೆಲಸ ಆಗೋ ತನಕ ಮಾತ್ರ ನಿನಗೆ ಈ ಮನೆಯಲ್ಲಿ ಬೆಲೆ ಇಲ್ಲ ಅಂತ ಹೇಳಿದರೆ ನಿನ್ನನ್ನು ಈಗಲೇ ನಾನು ಇಲ್ಲಿಂದ ಓಡಿಸ್ತಿದ್ದೆ. ನಿನ್ನನ್ನು ರಾಮ್ ಮತ್ತು ಶ್ರವಣ್ ತಲೆ ಮೇಲೆ ಹೊತ್ಕೊಂಡಿದ್ದಾರೆ, ಅದಾದರೆ ಅದೇ ನನಗೆ ಮುಳ್ಳು ಆಗ್ತಿದೆ ಅಂತ ಅನಿಸ್ತಾ ಇದೆ. ಆದರೆ ಯಾವುದಕ್ಕೂ ಈ ನಿನ್ನನ್ನು ಕಂಟ್ರೋಲ್ ಮಾಡಬೇಕು ಅಂತಲೇ, ಒಂದು ವೇಳೆ ನೀನು ರಿವರ್ಸ್ ಹೊಡೆದ್ರೆ ಸಾಕ್ಷಿ ಸಹಾಯ ಬೇಕು ಅಂತಲೇ ನಾನು ಸಾಕ್ಷಿನ ನನ್ನ ಕಾಂಟ್ಯಾಕ್ಟಲ್ಲಿ ಇಟ್ ಇಟ್ಸ್ಕೊಂಡಿದ್ದು ಇವಾಗ ಅಂತ ಹೇಳಿ ನಗಾಡ್ತಾಳೆ. ಈ ಕಡೆ ಅಶ್ವಿನಿ ಹೊರಗಡೆ ಹೋಗ್ದವಳ ಥರ ನಾಟಕ ಮಾಡಿ ಅಲ್ಲೇ ನಿಂತ್ಕೊಂಡು ಹೇಳ್ತಾಳೆ, ದೇವಯಾನಿ ನೀನು ರಂಗೋಲಿ ಕೆಳಗೆ ನುಗ್ ನುಗ್ಗಿದ್ರೆ ನಾನು ಪಾತಾಳದ ಕೆಳಗಡೆ ನುಗ್ತೀನಿ. ಒಂದೊಂದಾಗಿ ಈ ಮನೇನ ಹಾಗೆ ಈ ಮನೆಯವರನ್ನ ಹೇಗೆ ನನ್ನ ಕಂಟ್ರೋಲಿಗೆ ತರಿಸ್ತೀನಿ ತರ್ ತರಿಸ್ಕೊಳ್ತೀನಿ ಅಂತ ಹೇಳಿ ನೋಡ್ತಾ ಇರಿ. ಇವಾಗ ಅಫಿಷಿಯಲಿ ನಾನು ಮನಸ್ವಿನಿ ಅಂತ ಪ್ರೂವ್ ಮಾಡಿ ಆಯಿತು. ಹಾಗೆ ಅಕೌಂಟ್ ಬ್ಯಾಲೆನ್ಸ್ಗೂ ಕೂಡ ನನಗೆ ಎಲ್ಲ ಕಡೆಯಿಂದನೂ ಹಣ ಬರುವ ಭರವಸೆ ಬಂದಾಯಿತು. ಇನ್ಮೇಲೆ ನಾನು ಯಾವುದಕ್ಕೂ ಭಯ ಪಡುವ ಅಗತ್ಯನೇ ಇಲ್ಲ. ಇನ್ಮೇಲೆ ಏನಿದ್ರೂ ನನ್ನ ಟಾರ್ಗೆಟ್ ಎರಡೇ, ಒಂದು ಅಜಿತ್ನ ಮದುವೆ ಆಗೋದು, ಇನ್ನೊಂದು ಈ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಮಾಡಿಕೊಳ್ಳೋದು. ಇದನ್ನು ಕೂಡ ನಾನು ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿ ಅಶ್ವಿನಿ ದೇವಯಾನಿಗೆ ರಿವರ್ಸ್ ಹೊಡಿತಾ ಹೊಡೆಯುವ ಬಗ್ಗೆ ಪ್ಲ್ಯಾನನ್ನು ಮಾಡ್ಕೊಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಭೂಮಿ ಯಾಕೆ ಇನ್ನು ಮಲ್ಗೋಕೆ ಬಂದಿಲ್ಲ, ಎಲ್ಲ ಕೆಲಸನ ಮಾಡಿ ಮುಗಿಸಿ ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತಾನೆ. ಆದರೆ ಅಶ್ವಿನಿ ಕೆಳಗಡೆ ಬಂದು ಭೂಮಿ ಕೆಲಸನೆಲ್ಲ ಆಗುವ ತನಕ ವೇಟ್ ಮಾಡ್ತಾ ಇರ್ತಾಳೆ. ನಂತರ ಭೂಮಿ ಕೆಲಸ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಮೇಲ್ಗಡೆಯಿಂದ ಕೆಳಗಡೆ ಸ್ಟೋರ್ ರೂಮ್ ಕಡೆಗೆ ಹೋಗುವ ಕಡೆ ನಾಟಕ ಮಾಡ್ತಾಳೆ. ಆವಾಗ ಅಶ್ ಭೂಮಿ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಿದ್ದೀರಾ ಮನಸ್ವಿನಿ ಅವರಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ನನಗೆ ಸ್ವಲ್ಪ ಈ ಮನೆಯ ಹಳೆ ಡಾಕ್ಯುಮೆಂಟ್ಸ್ ಹಾಗೆ ಫೋಟೋಸ್ ಎಲ್ಲ ಬೇಕಿತ್ತು, ಅದು ಸ್ಟೋರ್ ರೂಮ್ನಲ್ಲಿ ಇದೆ ಅಂತೆ, ಅದನ್ನು ನಾನು ತರೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಷ್ಟೊತ್ತಲ್ಲಿ ನೀವು ಒಬ್ಬರೇ ಹೋಗೋದು ಬೇಡ, ನಾನು ಕೂಡ ಬರ್ತೀನಿ ಅಂತ ಹೇಳಿ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಸರಿ ಭೂಮಿ ಬಾ ಅಂತ ಹೇಳಿ ಇಬ್ಬರು ಕೂಡ ಸ್ಟೋರ್ ರೂಮ್ ಕಡೆಗೆ ಹೋಗ್ತಾರೆ. ಆವಾಗ ಸ್ಟೋರ್ ರೂಮ್ ಬಾಗ್ಲನ್ನು ಅಶ್ವಿನಿನೇ ಓಪನ್ ಮಾಡ್ತಾಳೆ. ಆವಾಗ ಅಶ್ವಿನಿ ಭೂಮಿಗೆ ಹೇಳ್ತಾಳೆ, ಭೂಮಿ ಇಲ್ಲಿ ತುಂಬಾ ಘಾಟಿದೆ, ಹಾಗಾಗಿ ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ನಾನು ಹೋಗಿ ಮಾಸ್ಕ್ ಹಾಕೊಂಡು ಬರ್ತೀನಿ ಆಯಿತಾ ಅಂತ ಹೇಳಿ ಮಾಸ್ಕ್ ಮಾಸ್ಕ್ ಹಾಕೊಂಡು ಬರಲಿಕ್ಕೆ ಹೋಗೋ ಥರ ನಾಟಕ ಮಾಡ್ತಾಳೆ. ಆದರೆ ಭೂಮಿ ಒಳಗಡೆ ಹೋಗಿ ನೋಡ್ ನೋಡುವ ಅಂತ ಹೇಳಿ ಬರ್ತಾಳೆ. ಆವಾಗ ಒಳಗಡೆ ಇರುವ ಘಾಟ್ನೆಲ್ಲ ನೋಡಿ, ಯಬ್ಬಾ ಇಲ್ಲಿ ಏನು ಘಾಟಿದೆ ಅಂತ ಹೇಳಿ ಉಸಿರುಗಟ್ಟಿದ ಹಾಗೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಹೊರಗಡೆಯಿಂದ ಡೋರ್ ಲಾಕ್ ಆಗುತ್ತೆ. ಆವಾಗ ಭೂಮಿ ಓಡಿ ಬಂದು ಯಾರು ಡೋರ್ ಹಾಕಿರೋದು, ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳಿ ಕೂಗಿದ್ರು ಸಹಿತ ಅಶ್ವಿನಿ ಡೋರ್ ಲಾಕ್ ಮಾಡಿ ಹೋಗ್ತಾಳೆ. ಆವಾಗ ಭೂಮಿಗೆ ಒಳಗಡೆ ಉಸಿರುಗಟ್ಟಿ ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.